vijayapura ಜಿಲ್ಲಾ ಪೊಲೀಸ್ ಮತ್ತು ತಾಲೂಕು ಆಡಳಿತ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ದುರುಪಯೋಗ ಹಾಗೂ ಅಕ್ರಮ ಸಾಗಾಣಿಕೆ ವಿರೋಧಿ ದಿನ ಮತ್ತು ವ್ಯಸನ ಮುಕ್ತ ಕೊಲ್ಹಾರ ಜಾಗೃತಿ ಅಭಿಯಾನದ ಕಾರ್ಯಕ್ರಮ ಜರುಗಿತು. ಉಪನ್ಯಾಸಕರಾಗಿ RS ಗಿಡಾಪ್ಗೋಳ್ ಮಕ್ಕಳ ಬೆಳವಣಿಗೆಯಲ್ಲಿ ತಾಯಿ, ಶಾಲೆ, ಸಮಾಜದ ಕಾರ್ಯ ಬಹಳ ಮಹತ್ವದ್ದು ಎಂದು ಅರಿತು ನಾವು ಮಕ್ಕಳಿಗೆ ಉತ್ತಮ ಸಂಸ್ಕಾರ, ಶಿಕ್ಷಣ ನೀಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೈಲಾಸನಾಥ ಮಹಾಸ್ವಾಮಿಗಳು, ಶೀಲವಂತ ಮಠ, ಕೊಲ್ಹಾರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಚನ್ಮಲ್ಲಪ್ಪ ಗಿಡ್ಡಾಪ್ಗೋಳ್, ತಹಶೀಲ್ದಾರ್ SS Nayakalmath, PSI MB Biradar, ವೈದ್ಯಾಧಿಕಾರಿ ಲಕ್ಷ್ಮೀ ತಲ್ಲೂರು, ಶಿಕ್ಷಣಾಧಿಕಾರಿ ಸಾಂಗ್ಮೇಡ್ ಜಂಗಮಶೆಟ್ಟಿ, ಇಕ್ಬಾಲ್ ನದಾಫ್ ಹಾಗೂ ವಿವಿಧ ಇಲಾಖೆಗಳ ಮುಖ್ಯಸ್ಥರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು, ಪಟ್ಟಣದ ನಾಗರಿಕರು ಭಾಗವಹಿಸಿದರು. ಶಾಲಾ ಮಕ್ಕಳಿಂದ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ಅನಾಹುತದ ಬಗ್ಗೆ ಕಿರುನಾಟಕ ಪ್ರದರ್ಶನವನ್ನ ಮಾಡಿದರು.
ಆಯ್ತಲ್ಲ ನೋಡ್ರಿ, ಮಕ್ಕಳು ಎಷ್ಟು ಶಾಲೆ ಅದಾವ. 500-600 ರೂಪಾಯಿ ಬೆಣ್ಣೆ ಕಿಮ್ಮತ್ತು. ದೇಹಕ್ಕೆ ಯಾವ್ದನ್ನ ಸೇರಿಸಿದ್ರೆ ಇದಕ್ಕೆ ಕಿಮ್ಮತ್ತು ಬರ್ತದ ಅಂತ ಬಹಳ ಚಲೋ ಗೊತ್ತು ನಮಗ. ಆದ್ರೆ ಏನು ಸೇರಿಸಬಾರ್ದು ಅದನ್ನ. ನೀವೇನು ಪಣ ಅಂದ್ರೆ ಮನಿ ಮನಿ ಹೋಗಿ ಜೋಳಿಗೆ ಹಾಕೊಂಡು ಏನ್ ಯುವಕರು ಅದಾರ ಅವ್ರನ್ನ ಬಡದು ಎಚ್ಚರಿಸುವಂತ ಕೆಲಸ ರಾತ್ರಿ ಮಧ್ಯರಾತ್ರಿ ಕರೆದ್ರೆ ನಾಲ್ಕು ಹೊತ್ತು ನೀವು ಮಾಡ್ರಿ. ಒಂದ್ ಜೋರ್ ಚಪ್ಪಾಳೆ ತಟ್ರಿ ನಮ್ಮ ತಹಸೀಲ್ದಾರ್ ಅವರು, ಸುರೇಶ್ ಅವರು, ನಮ್ಮ ಅಧ್ಯಕ್ಷರಾಗಿರುವಂತ ಸನ್ಮಾನ್ಯ ರುದ್ರಪ್ಪಗೌಡರವರಿಗೆ. ಜೋಳಿಗೆ ಹಾಕೊಂಡು ಹೋಗೋಣ. ಇದು ಅಭಿಯಾನ ಆಗ್ಬೇಕು. ನಮ್ಮ ಇಲ್ಲೇ ಚಿತ್ರದುರ್ಗ ಹತ್ರ ಈ ಇಳಕಲ್ ಹತ್ರ ಒಬ್ಬ ಮಾಂಸ ಬ್ಯಾನ್ ಮಾಡ್ತಾರೆ, ಇದರಿಂದ ಲಾಭ ಐತಂತ ಸರ್ಕಾರ ಇದನ್ನು ಬ್ಯಾನ್ ಮಾಡಿಲ್ಲ. ಆದ್ರೂ ಕೂಡ ಇಂಥ ಕಾರ್ಯಗಳನ್ನ ಮಾಡಬೇಕಾಗಿತ್ತು ಅನಿವಾರ್ಯ. ನಮಗೆ ಅನಿವಾರ್ಯ ಐತೆ, ತಂದೆ ತಾಯಿಗಳಿಗೆ ಅನಿವಾರ್ಯ ಐತೆ. ನನ್ನ ಮಗ ಬಹಳ
ಆಗ್ತಕ್ಕಂಥ ಅನಾಹುತಗಳಿರ್ತಕ್ಕಂಥ ಒಂದು ಉಪನ್ಯಾಸವನ್ನು ನೀಡಲಿಕ್ಕೆ ಬರ್ತಾ ಇದ್ದಾರೆ. ನಮ್ಮ ಕೆಜೆ ಶಾಲೆಯ ಗೌರವಿತ ಶಿಕ್ಷಕಿಯರಾದ ಶ್ರೀಮತಿ ರುದ್ರಮ್ಮ.
ಒಂದೇ ಒಂದೇ ಹಿಂದೂ ಪಡಮಟ್ಟು ಹಾಗೂ ಪ್ರಭುದೇವರ ಶ್ರೀಗಳ ಪಾದಗಳಲ್ಲಿ ಪಡಮಟ್ಟು ಹಾಗೂ ಕೇಂದ್ರ ಬಿಂದುವಾದಂತಹ ಬೇರಾದ ತಹಸೀಲ್ದಾರ್ ಸಾಹೇಬ್ರೆ, ಇದು PSI ಸಾಹೇಬ್ರೆ ಹಾಗೂ ಆರೋಗ್ಯ ಇಲಾಖೆ ಮೇಡಮ್ ಅವರೇ, ಲಕ್ಷ್ಮೀ ಚಂದ್ರ ಮೇಡಮ್ ಅವರೇ ಹಾಗೂ.
Life is short, enjoy it. ಅಮ್ಮ, ಅಮ್ಮ, ಬಿಟ್ಟೇನಪ್ಪ ಕಾಲೇಜು? ಅಮ್ಮ, ಈಗ ಬಿಟ್ಟು ಕಾಲೇಜ್. ಅಪ್ಪ ಎಲ್ಲದಾರ ಕರೀರವ್ರು ಬನ್ನಿ. ಇಲ್ಲದೀನಿ. ಸಂತೋಷ ಬರೇ ಕಾಲೇಜಿಗೆ ಬರು ಬಿಟ್ಟ ಉಡಾಳ್ ಹುಡುಗರ ಜೊತೆ ಸೇರಿ ಬರೇ ತಂಬಾಕ ಕಾಲೇಜಿಗೆ ರಜೆ ಹಾಕಕತ್ತಾನ. ಎಲ್ಲದನ ಕರೀರಿ ಅವನಿಗೆ. ಸಂತೋಷ, ಬಾಯಲ್ಲಿ ಅಪ್ಪ ಕರೆಯಕತ್ತಾರ. ಯಾಕೋ ತಂಬಾಕ್ ತಿಂತಿ ಅಂತ? ನಾ ಯಾವಾಗ ತಿಂದಿಲ್ಲಪ್ಪ, ನಾ ತಿಂದಿಲ್ಲ. ಆ ಮಾಡಿ ನೋಡೋಣ. ನೋಡಲ್ಲಿ, ಅಲ್ಲಿ ನೋಡಿದ್ರೆ ಕಾಣಿಸ್ತೈತಿ ನೀ ತಂಬಾಕ್ ತಿಂತಿ ಅಂತ. ಸುಳ್ಳು ಹೇಳ್ತಿ ನನಗ? ನಾ ತಿಂದಿಲ್ಲಪ್ಪ. ಅವ್ರು ಸುಳ್ಳು ಹೇಳ್ತಾರ ಮತ್ತ? ಹಾ ಅಪ್ಪ, ಸುಳ್ಳು ಹೇಳಕತ್ತಾರ ನೋಡ್ ನಿನಗ. ಇಲ್ಲ, ನೀನೇ ಸುಳ್ಳು ಹೇಳಾತಿ. ಬಂದ ನೋಡ್ಪ ನೀ ಚಡ್ಡಿ ದೋಸ್ತ್, ಹೋಗ್. ಬಾಯಿ ನಿಂಗೊಂದ್ ಮಜಾ ಹೇಳ್ತೀನಿ, ಹಿಡಿ. ಏನು ಅದು? ಹಿಡಿ. ಗುಟ್ಕಾ ಇದು. ಅಯ್ಯೋ, ಆಗಲೇ ನಮ್ಮ ಅಪ್ಪನ ಬೈದಾನ. ಇದನ್ನೆಲ್ಲ ತಿಂದ್ರ ನಮ್ಮ ಅಪ್ಪ ಬೈತಾನ ಮನ್ಯಾಗ. ಮನ್ಯಾಗೆಲ್ಲ ಹಂಗ ಇರ್ತಾರ. ನಾವ್ ಸಿನಿಮಾ ನೋಡಿ ತಿನ್ಕೋತ ಪಾರ್ಟಿ ಮಾಡಮ್ ಬಾ. ಬಾ.
KGF 2 cinema ಬಾಳ ಹಿಟ್ ಆಗಿತ್ತು. 3 ಯಾವಾಗ ಹಾಕ್ತಾರನ? ಬಾಳ ಕೆಮ್ಮಕತ್ತಿಯಲ್ಲ, ತೋರಿಸ್ಕೊಂಬಂದ್ರ ಕಮ್ಮಿ ಆಗಿಲ್ಲ ಏನ? ಏ ಹೌದು, ಇತ್ತೀಚಿನ ಸಿನಿಮಾದಾಗ ನನಗ ಗಂಟ್ಲ ಬ್ಯಾನ್ ಬರ್ತತಿ, ಆಮ್ ಮಾಡಕ್ ಬರ್ಲಾಗೈತಿ. ಅವಾಗ ಅವಾಗ ಒಂದ್ ಸ್ವಲ್ಪ ಜ್ವರನು ಬರ್ತಿರ್ತಾವ ನನಗ. ನನ್ಗೂ ಅವಾಗ ಅವಾಗ ಹಂಗ ಆಗ್ತಿರ್ತೈತಿ. ದೊಡ್ಡ ದವಾಖಾನಿಗಾರ ತೋರಿಸ್ಕೊಂಬರ್ನು. ಬಾಳ ವೀಕ್ನು ಆಗಿ ಮನಿ ತನಕ ನಾನೇ ಬಿಡ್ತೀನಿಪ್ಪ. ಬರ್ತೀರ ನೋಡ್ರಿ. ಹಾ, ತೋರಿಸ್ಕೊಂಡ್ ಬರ್ತೇವಪ್ಪ. ಹಾ, ಆಯ್ತಾ. ನಡಿ, ನಿಮಗೆ ಹೇಳಿದ್ದೇವೆ, ಸುಂಕ ತಿಂದಿದಿ. ನಡಿ, ಈಗ ದವಾಖಾನೆ ತೋರ್ಸೋಣ. ನಾ ನೋಡ್ತೀನಿ ತಡಿ. ಏನಾಗೈತಪ್ಪ ನಿನಗ? ಮತ್ ಕೆಮ್ಮಾಕತ್ತಿಲ್ಲ? ಏನೂ ಆಗಿಲ್ರಿ ನನಗ. ಹಾ, ಮಾಡಪ್ಪ ನೋಡುಮು. ನನಗ ಆ ಮಾಡಕ್ ಬರ್ಲಾಗೈತ್ರಿ. ಇನ್ನೊಂದ್ ಸ್ವಲ್ಪ ದೊಡ್ಡದ ಆ ಮಾಡು. ಅಯ್ಯೋ, ನನಗ ಆ ಮಾಡಕ್ ಬರ್ಲಾಗೈತ್ರಿ. ನಿನಗ ಏನಾರ ಆಗೈತಪ್ಪ? ರಾತ್ರಿ ಅವಾಗ ಅವಾಗ ನನಗ ಜ್ವರ ಬರ್ತಿರ್ತಾವ್ರಿ. ನೀ ಏನ್ರ ತಂಬಾಕ ಗುಟ್ಕಾ ತಿಂತಿದೇನಪ್ಪ? ಇಲ್ರಿ, ನಾ ಏನೂ ತಿಂದಿಲ್ರಿ. ಮತ್ತ ಸಿಗರೇಟ್ ಅದು ಸೇದ್ತಿದ್ದಿ? ಏನೂ ತಿಂದಿಲ್ರಿ, ನಾ ಅಂತದೇನು ಸೇವನೆ ಮಾಡಿಲ್ರಿ. ಮತ್ತ ನೋಡಿ, ನಿನ್ನ ಬಾಯಿ ನೋಡಿದ್ರ ಗೊತ್ತಾಕೈತಿ. ನಿನ್ನ ಹಲ್ಲ್ ನೋಡಿ ಹೆಂಗ್ ಕೇಸರಿ ಕಟ್ಟ್ಯಾವು. ನೀ ಹಿಮಾಲಯದ ತಿಂತಿದ್ದಿಲ್ಲ? ನನ್ ಮುಂದ್ ಸುಳ್ಳು ಹೇಳ್ಬೇಡ, ಕರೆನ ಹೇಳ. ಹೌದ್ರಿ, ನಾ ಅವಾಗ ಅವಾಗ ಗುಟ್ಕಾ ಸೇವನೆನು ಮಾಡ್ತಿದ್ದೆ ರೀ. ಅವಾಗ ಅವಾಗ ನಮ್ ಫ್ರೆಂಡ್ ಜೋಡಿ ಕೂಡಿ ಸಿಗರೇಟು ಸೇದ್ತಿದ್ದೆ ರೀ. ನಾನು ಸಣ್ಣವಿದ್ದಾಗಿನೂ ಮಾಡಾತೀನ್ರಿ. ಹಾ, ಹೌದಾ? ನೋಡ್ರಿ, ನಿಮ್ ಮಗ ಬಾಳ ಆರೋಗ್ಯ ಹದಗೆಟ್ಟೈತ್ರಿ. ನಿಮ್ಮ ಮಗನೀಗ ಸ್ಕ್ಯಾನಿಂಗ್ ಮಾಡ್ಬೇಕಾಕೇತ್ ನೋಡ್ರಿ. ಮಾಡ್ರಿ. ಆದ್ರ ಬಾಳ ಖರ್ಚಾಕೇತ್ ನೋಡ್ರಿ. ಎಷ್ಟ್ ಆಗಲ್ಲ ನೀವು ಮಾಡ್ರಿ, ನಮ್ಮ ಮಗನಿಗೆ ಉಳಿಸ್ಕೊಡ್ರಿ. ನೀವ್ ಇಲ್ಲೇ ಕುಂದ್ರಿ, ನಾ ಸ್ಕ್ಯಾನಿಂಗ್ ಮಾಡ್ಕೊಂಡ್ ಬರ್ತೀನಿ. ತಗೋರಿ ನಿಮ್ ಮಗನ ರಿಪೋರ್ಟ್. ನೀವ್ ಒಂದ್ ಇಟ್ಟ ಹೊರಗ್ ಕುಂದ್ರಿ ಹೋಗಪ್ಪ. ನಿಮ್ ಮಗಗ ಈಗ ಆರೋಗ್ಯ ಬಾಳ ಹದಗೆಟ್ಟೈತ್ರಿ. ಅವ ಬಾಳ ಡೇಂಜರ್ ಝೋನ್ ಒಳಗ ಅದಾನ್ರಿ. ಅವ ಉಳಿತಾನ ಇಲ್ಲ ಅಂತ ಹೇಳಿ ಗೊತ್ತಿಲ್ರಿ. ಎಷ್ಟರ ರೊಕ್ಕ ಖರ್ಚಾಗಲ್ಲನ್ರಿ, ನೀವು ಉಳಿಸ್ಕೊಡ್ರಿ ನಮ್ಮ ಮಗನಿಗ್ರಿ. ಅಯ್ಯೋ ಶಿವನೇ, ನನ್ ಮಗ ಇವತ್ತು ಒಬ್ನೇ ಅದಾನ, ಸಣ್ಣವ್ರ ಅಂತ ಹೇಳಿ ತಿನ್ಬೇಡ ಅಂತಂದ್ರು. ನಮ್ ಕೈಯಾಗ ಎಷ್ಟ್ ಪ್ರಯತ್ನ ಆಕೇತ್ ನಾವ್ ಮಾಡ್ತೇವ್ರಿ.
ಪ್ರಸ್ತುತ ಧೂಮಪಾನಿಗಳು ಧೂಮ 10 ವರ್ಷಗಳ ಮೊದಲೇ ಸಾಯುತ್ತಾರೆ. ಗುಟ್ಕಾ ತಿನ್ನುವುದರಿಂದ ಬಾಯಿ ಕ್ಯಾನ್ಸರ್ ಉಂಟಾಗಬಹುದು. ಇದರಿಂದ ನೀವು ದೂರವಿರಿ ಎಂದು ಹೇಳುತ್ತೇನೆ. ತಂಬಾಕು ಮತ್ತು ಧೂಮಪಾನ ಸೇವನೆಯಿಂದ ವರ್ಷಕ್ಕೂ ಸುಮಾರು 50 ಲಕ್ಷ ಸಾವುಗಳಿಗೆ ಕಾರಣವಾಗಿದೆ. ತಂಬಾಕು ಸೇವನೆಯಿಂದ ಸ್ತ್ರೀಯರಲ್ಲಿ ಬಂಜೆತನಕ್ಕೆ ಮತ್ತು ಪುರುಷರಲ್ಲಿ ಪುರುಷತ್ವ ಹರಣಕ್ಕೆ ಕಾರಣವಾಗಬಹುದು. ವಿಶ್ವದಲ್ಲಿ ಚೀನಾ ಅತಿ ಹೆಚ್ಚು ಸೇದುವ ಜನಸಂಖ್ಯೆಯನ್ನು ಹೊಂದಿದ್ದರೆ ಭಾರತವು ಎರಡನೇ ಸ್ಥಾನದಲ್ಲಿದೆ. ತಂಬಾಕು ಸೇವನೆ ಹೆಚ್ಚಾಗಿ ಯಕೃತ್ತ, ಹೃದಯ ಮತ್ತು ಶ್ವಾಸಕೋಶಗಳ ಬೀರುವ ಪರಿಣಾಮ ಆಗುತ್ತದೆ. ಎಂದರೆ ನಾವೆಲ್ಲರೂ ತಂಬಾಕು, ಗುಟ್ಕಾ ತಿನ್ನುವುದನ್ನು ಹಾಗೂ ಸಿಗರೇಟ್ ಸೇವನೆಯನ್ನು ತ್ಯಜಿಸೋಣ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಂಡು ದೇಶದ ಪ್ರಗತಿಗೆ ಶ್ರಮಿಸೋಣ ಎಂದು ಪ್ರತಿಜ್ಞೆ ಮಾಡೋಣ. ಧನ್ಯವಾದಗಳು.
ಅದರ ಒಂದು ಕಿರು ನಾಟಕವನ್ನು ಕೂಡ ನಮ್ಮ ಮಾಡಕ್ಕೆ ಬರ್ತಾರೆ. ಈ ಒಂದು ನಾಟಕದಲ್ಲಿ ಬಹಳ ಚೆನ್ನಾಗಿ ಟಿವಿಯಲ್ಲಿ ಮೆಂಟರಿಂಗ್ ಮಾಡಿದಂತ ಜಿ ಪಾಟೀಲ್ ಮತ್ತು ಹಾಲಿಮನಿ ಸರ್ ಅವರಿಗೆ ಕೂಡ ಆನಂದದ ಅಭಿನಂದನೆಗಳು. ಜೊತೆಗೆ ಕೆಕೆ ಶಾಲೆ.
ನಿಂಗಿ, ಏ ನಿಂಗಿ, ಏನ್ ಮಾಡತ್ತಿ ಹೊರಗೆ?
ಬಂದ ನೋಡಿ ಇವ, ನನ್ನ ಜೀವ ತಿನ್ನಕ ಬರ್ತಾನ. ಕುಡಿದು ಕುಡಿದು ಹೆಂಡತಿ ಮಕ್ಳಿಗೆ ಕಾಟ ಕೊಡ್ಬಿಟ್ರೆ ಏನೈತೆ ಇವ್ರಿಗೆ?
ಏನ್ ಮಾಡತ್ತಿ ಹೊರಗ? ಬಾಡ ಬಡ್ದಿದ್ ಕೆಲಸ ಅಂತಾನೆ ಬಾ.
ಬಂದ್ಯಾ? ಬಾ.
ಇಟ್ಟೋತನ ಏನ್ ಮಾಡತ್ತಿದ್ದಿ?
ಮಾಡತ್ತೀನಿ ಕಾಣ್ತಾವಲ್ತು? ಸೇರೆ ಕುಡ್ಕೊಂಡು ಸಾಕಾಗಿಲ್ಲೇನ?
ಸೇರೆ ಕೊಡ್ಲ ನಾವು ಹೊರಟಿರ್ಬೇಕಿಲ್ಲ ಕೊಡ. ಮಕ್ಕಳೆಲ್ಲ
ಗೊತ್ತಿಲ್ಲ ಟೈಮ್ ಒಳಗೆ ಕೇಳಿದ್ರ ಏನ್ ಹೇಳ್ತಾರ? ಸಾಲಿಗೆ ಹೋಗಿ ಓದ್ತಾಗೈತಿ ಹೋದಾರ ಅವ್ರು.
ಹೌದನ? ಬಂದಿರ್ಬೇಕು ಮಕ್ಳ.
ಹಾ,
ಊಟಕ್ಕೆ ಹಾಕೊಡು.
ಪಟ್ ಬರ್ರಿ.
ಹಬ್ಬ ಅಂದ್ರ ಮುದ್ದು ಮಾಡಿ ಮಾತಾಡುದನ?
ಅವ್ರು ನನ್ನ ಮಕ್ಕಳದಾರ, ಬೇಡ ಕೇಳ್ತಾರ, ಅದಕ್ಕೂ ನಾ ಅವ್ರಿಗೆ ಊಟ ಕೊಡ್ತೀನಿ.
ಹೌದಾ? ಅಪ್ಪ ಅಪ್ಪ, ನನಗೆ ಮುಖ ತಗೊಳಕ್ ರೊಕ್ಕ ಬೇಕು, ನನಗ 100 ರೂಪಾಯಿ ಕೊಡು. ನಿಮ್ಮ ಅವ್ವ ಕಡೆ ಇರ್ತಾವ ನೋಡ್ ರೊಕ್ಕ, ಇಸ್ಕೋ ಅಲ್ಲೇ.
ಯಾಕ ದುಡ್ಡಿದ್ದೆಲ್ಲ ನೀನೇ ಸೇರೆ ಕೊಡಕ್ ಹೋಗ್ತಿ, ಮತ್ತೆ ಇವಾಗ ನಿನಗೆ ನಾನೇ ಕೊಡ್ಬೇಕೇನ?
ಯಾಕ ಹಂಗಾರೆ ನಿನ್ ಮಕ್ಳು ಅದಾರ ಇಲ್ಲಿ, ಕೊಡು ಮತ್ತೆ.
ಸೇರೆ ಕೊಡಕ್ ರೊಕ್ಕ ಬರ್ತಾವ, ಇವಾಗ ಅವ್ರಿಗೆ ರೊಕ್ಕ ಕೊಡಕ್ ಬರಲ್ಲೇನ?
ಇಲ್ಲ, ಕೊಡು.
ಆಯ್ತು ನಾ ಕೊಡ್ತೀನಿ.
ಹೌದಾ? ಅವ್ರಿಗಾದ್ರೂ ನಾ ಕೇಳಿದ್ರೆ.
ರೊಕ್ಕ ಕೊಟ್ಟಿ, ನನಗಾದ್ರೆ ಕೇಳಿದ್ರೆ ರೊಕ್ಕ ಕೊಡಲ್ಲ. ಮಾಡ್ತೀನಿ ತಡಿ ನೀವು. ಅಯ್ಯೋ ಅಪ್ಪ ಅಪ್ಪ, ಅವನ ಹೊಡಿಬೇಡ, ಬಿಡು ಬಿಡು ಬಿಡು.
ಏನ್ ರಂಗಪ್ಪ, ಮುಂದ್ ಬಂದಿಲ್ಲ, ಕುಡುದ್ ಬಂದಿಲ್ಲ?
ಏನ್ ಮಾಡ್ರಿ ಸಾವುಕಾರ, ಬರೀ ಮಕ್ಕಳದ ಟೆನ್ಷನ್ ನೋಡ್ರಿ. ಬರೀ ಬುಕ್ಕ ಬೇಕು, ಪೆನ್ ಬೇಕು, ಅದು ಬೇಕು, ಇದು ಬೇಕು ಅಂತಾರ. ಅದಕ್ಕ ರೊಕ್ಕ ಇಲ್ಲ ಅಂದ್ರೆ ನಿಮ್ ಕಡೆ ಸಾಲ ಮಾಡಕ್ ಬಂದೀನಿ ನೋಡ್ರಿ.
ನೀ ರಂಗಪ್ಪ, ಹೋದ್ ಸಲದ ನಾನ್ ಸಾಲ ಕೊಟ್ಟಿಲ್ಲ, ನೀ ಈಗ ಏನ್ ಕೊಡ್ತೀನಿ ಅನ್ನೋ ನಂಬಿಕೆ ಏನೈತಿ?
ಏನಿಲ್ಲ ರೀ ಸಾವುಕಾರ, ಈಗ ಕಬ್ಬಿಂದ ಬಿಲ್ ಬಂದಿಲ್ರಿ. ಕಬ್ಬಿನ ಬಿಲ್ ಬರಂಗ್ಲೆ ನಿಮ್ಗ ಕೊಡ್ತೇನ್ರಿ.
ಹೋದ್ ಸಲ ನೀ ಹಿಂಗ ಹೇಳಿದ್ ರಂಗಪ್ಪ ನೀ.
ಆಯ್ತು ಸಾವುಕಾರ, ಈ ಸಲ ಕೊಡ್ತೀನಿ ನಿಮಗೆ ಪಕ್ಕ.
ಆತ್ ರಂಗಪ್ಪ, ಎಷ್ಟ್ ಸಾವಿರ ಬೇಕ್ ರಂಗಪ್ಪ?
10,000 ಕೊಡ್ರಿ ಸಾವುಕಾರ. ಈ ಗೌಡ್ ನನ್ ಮಗಂಗ ತಂದ ಹೆಂಡತಿ ಮಕ್ಕಳದ ಹೇಳಾಕ್ ಬರಲ್ಲ, ಮತ್ ಮಂದಿ ಮಕ್ಳು ಹೇಳಾಕ್ ಬರ್ತಾನ.
ಸಾಲನು ಕೊಟ್ಟಿಲ್ಲ, ಹೆಂಗ್ ಕೊಡಲ್ಲ?
ಈ ಸಲ ಕಬ್ಬಿನ ಬಿಲ್ ಬರಂಗಿಲ್ಲ, ನಿಮಗ ಕೊಡ್ತೀನಲ್ಲ.
ಯಾವಾಗ?
ಅರ್ಧ ರೊಕ್ಕ ತಗೋಣ.
ಎಷ್ಟ್ ಬೇಕು?
2,000 ಕೊಡ್ನ.
ಕೊಡ್ಬೇಕಾ ಮತ್ತ?
ಹಾ. ನಿಂಗಿ ನಿಂಗಿ, ಏನೋ ತ್ರಾಸಾಗತೈತಿ, ಬಾ ಇಲ್ಲಿ, ಒಂದ್ ಸ್ವಲ್ಪ ಜಲ್ದಿ ಬಾ. ಅಯ್ಯೋ
ನಿಂಗಿ
ನೋಡ, ನಾ ಕುಡ್ದ ಹಾಳಾದೆ. ಮಗಳ ಚೆನ್ನಾಗ್ ನೋಡ್ಕೊ.
ಏ ಅವ್ವ ಅವ್ವ, ನಾ ಡಾಕ್ಟರ್ ಕರ್ಕೊಂಡ್ ಬರ್ತೀನಿ. ಏನೋ ಆಗ್ತಾ ಇಲ್ಲ, ಲಘು ಲಘುನ ಬರ್ರಿ. ಡಾಕ್ಟ್ರೇ, ನಮ್ಮ ಅಪ್ಪಗೆ ಏನಾಗಿದೆ? ಇಲ್ಲ, ಚಕ್ರ ಬಂದ್ ಬಿದ್ದಾನ. ಆಮೇಲೆ ಅವ್ನ್ ರೆಸ್ಟ್ ತಗೋಕ್ ಬಿಡ್ರಿ, ಆಮೇಲೆ ಹೇಳ್ತಾನ. ಏ ನಿಂಗವ್ವ, ಬಾಯ್. ಕುಡ್ದ್ ಕುಡ್ದ ಲಿವರ್ ಫೇಲ್ ಆಗಿ ಸತ್ತಾನ.
ಹಂಗೆಲ್ಲ ತಪ್ಪಲಿ ಮಾಡೋಗ್ಬಿಟ್ರಲ್ರಿ. ಇಲ್ಲ.
ಪುಟ್ಟತಿ, ಇನ್ ಮುಂದೆ ಯಾವತ್ತೂ ಅಳ್ಬೇಡಿ ಅಂತ ನನ್ನ ಪ್ರಕಾರ ನಾನು ಇರ್ತೀನಿ, ನಿಮ್ಮಪ್ಪ ಇಲ್ಲ ಅಂತ ಯಾವತ್ತೂ ಅಳ್ಬೇಡ.
ಏ ನಿಂಗವ್ವ, ನಿನ್ನ ಗಂಡ ನನ್ ತೇಗ ಸಾಲ
ಬನ್ನಿ ಗೌಡ್ರೆ, ಬನ್ನಿ.
20,000 ಸಾಲ ಮಾಡಿದ್ದ, ಅದನ್ನ ಯಾವಾಗ ತೀರಿಸ್ತಿ? ಮತ್ತ ನನ್ನ ಅಂಗಡಿ ಬಂದು 10,000 ರೂಪಾಯಿ ಸಾಲ ಮಾಡ್ಯಾನ, ಯಾವಾಗ ಕೊಡ್ತಿ?
ಅವ್ವ, ಅದೇನ್ ಸಾಲ? ಅದೇನಿಲ್ಲ, ಊಟ ಆಯ್ತಲ್ಲ, ಒಳಗು ಒಳಗು.
ನಿನ್ ಗಂಡ ನನ್ ತೇಗ 20,000 ಸಾಲ ಮಾಡ್ಯಾನ, ಅದನ್ನ ಕೊಡೋಣಾಗ್ತೀನಿ.
ಸಾಲನ? ನನ್ಗೇನು ಹೇಳೇ ಇಲ್ಲಲ್ಲ. ಎಷ್ಟು?
ನನ್ ತೇಗ 20,000 ಮಾಡ್ಯಾನ. ನನ್ನ ಅಂಗಡಿ ಬಂದ 10,000 ರೂಪಾಯಿ ಸಾಲ ಮಾಡ್ಯಾನ.
30,000ನ? ನಾನು 30,000 ಎಲ್ಲಿಂದ ತರಲಿ? ಇಬ್ರು ಹೆಣ್ಮಕ್ಳು, ಅದ್ರಲ್ಲಿ ನಾನು ಹೇಗೆ ಕೊಡ್ಲಿ? ಅಯ್ಯೋ,
ಅದೇನ್ ನನಗ್ ಗೊತ್ತಿಲ್ಲ, ನೀ ಯಾವಾಗ ಕೊಡ್ತಿ ರೊಕ್ಕ?
ಆಯ್ತು ಬೈ, ಒಂದ್ ತಿಂಗ್ ಸಮಯ ಕೊಡಿ, ನಾನು ತೀರಿಸ್ತೀನಿ.
ಆದಷ್ಟು ಲಘು ಕೊಡು.
30,000 ಇಷ್ಟು ಹಣನ ಎಲ್ಲಿಂದ ತರಲಿ? ಇಬ್ರು ಹೆಣ್ಮಕ್ಳು, ಓದಿಸ್ಬೇಕು, ಮದುವೆ ಮಾಡಬೇಕು. ನನ್ಗೆ ಒಂದ್ ತಿಂಗಳ ಪಗಾರನೇ 3,000 ಇದೆ. ಒಂದ್ ತಿಂಗಳಲ್ಲಿ
ನೋಡ್ ನಿಂಗವ್ವ, ನೀ ಸತ್ರ ಇಲ್ಲ ಬಡ್ಡಿ ತೀರ್ಸೋದು ಇದು ಅಲ್ಲ.
ಹಾ ಹೌದು, ನಾನು ಸತ್ರೆ ಯಾವ ಸಾಲ ತೀರಲ್ಲ. ಹಾ, ನಾನು ಸಾಯ್ತೀನಿ.
ಏ ಬೇಡ ಬೇಡ, ನಿನ್ ಮಕ್ಕಳ ಗತಿ ಏನಾವಾಗ?
ಅಯ್ಯೋ, ಇದನ್ನ ನಾನು ಯೋಚನೆ ಮಾಡಿಲ್ಲಲ್ಲ. ನನ್ನ ಮಕ್ಕಳ ಗತಿ, ನನ್ನ ಮಕ್ಕಳು ತಪ್ಪೇ ಆಗ್ಬಿಡ್ತಾವೆ. ಏನ್ ಮಾಡ್ಲಿ ನಾನು?
ಏನಾಗಲ್ಲ, ಎಷ್ಟೋ ಜನ ಅನಾಥ ಮಕ್ಕಳಾಗ್ಯಾರತ್ತ, ಇವ್ರನ್ನು ಯಾರನ್ನಾರ ಅನಾಥ ಮಕ್ಕಳು ಸೇರಿಸ್ತಾರಲ್ಲ.
ನಾನು ಸಾಯ್ತೀನಿ. ಎಷ್ಟೋ ಅನಾಥ ಮಕ್ಕಳು ಎಷ್ಟೋ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ನಾನು ಸತ್ತು ನನ್ನ ಮಕ್ಕಳು ಹೇಗೋ ದೊಡ್ಡವರಾಗ್ತಾರೆ ಅನ್ನೋದು ನನ್ನ ಕನಸು.
ಅಮೃತ, ಅವ್ವ ವಿಷ ಕುಟ್ಬಿಟ್ಟಾಳ.
ನಾನು ನಾನು ಆ ಭಗವಂತನ ಹತ್ರ ಹೋಗ್ತಾ ಇದ್ದೀನಿ.
ಪಾನ ಮತ್ತೆ ಡ್ರಗ್ಸ್ ತಗೊಳ್ಳೋದನ್ನ ನಿಷೇಧಿಸಿದೆ, ಯಾರು ತಗೋಬಾರದು. ಮದ್ಯಪಾನ ಮಾಡೋದ್ರಿಂದ ಲಿವರ್ ಫೇಲ್ ಆಗಿ ಎಷ್ಟೋ ಕುಟುಂಬಗಳು ಸಾವನ್ನಪ್ಪಿದ್ದಾರೆ.
ಮದ್ಯಪಾನ ಮಾಡೋದ್ರಿಂದ ಲಿವರ್ ಫೇಲ್ ಆಗುತ್ತದೆ. ಮದ್ಯಪಾನ ಮಾಡುವುದರಿಂದ ಸಂಸಾರ ಹಾಳಾಗುತ್ತದೆ. ದಯವಿಟ್ಟು ಯಾರು ಮಾದಕ ವಸ್ತುಗಳನ್ನು ಸೇವಿಸಬೇಡಿ.
ಇವತ್ತು ನಾವು ಇಲ್ಲಿ ಒಂದು ಆಕ್ಟಿವಿಟಿ ಅಂತ ಯಾರು ತಗೊಂಡು ಮಾಡಿಲ್ಲ. ನಿಜವಾಗ್ಲೂ ನಾವು ಇಲ್ಲಿ ಇದೊಂದು ಚಟುವಟಿಕೆ ಇದೆ ಅಂತ ಯಾರು ಮಾಡಿಲ್ಲ. ಇಲ್ಲಿ ಇದನ್ನ ಎಲ್ಲರೂ ಅಳವಡಿಸ್ಕೊಳ್ಳಿ ಅಂತ ನಾವು ಮಾಡಿದ್ದೀವಿ.
ಆ್ಯಂಡ್ ಧನ್ಯವಾದಗಳು.
ಹಾಗೆ ಈ ಇಂಗ್ಲಿಷ್ ಮಾಡಿರೋದು ಇದು ಒಂಥರ ನಿಜ ಘಟನೆನೂ ಆಗೈತಿ ಒಂದೊಂದು ಕುಟುಂಬನ್ಯಾಗ. ಸೊ ದಯವಿಟ್ಟು ಯಾರು ಮದ್ಯಪಾನನ ಮಾಡಬಾರ್ದು.
ಟೊಬ್ಯಾಕೋ ಸೇವನೆ ಮಾಡೋದ್ರಿಂದ ಆಗ್ತಕ್ಕಂಥ ಅನಾಹುತಗಳು ಮತ್ತೆ ಈ ವೈನ್ ಸಾಂಸಾರಿಕ ಜೀವನಕ್ಕೆ ಕುಂದು ತರಬಾರ್ದಂತಕ್ಕಂಥ ಒಂದು ಸ್ಕಿಟ್ ಮಾಡಿದಂತ ಕೆಜೆಸಿ ಆಂಗ್ಲ ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಕೂಡ ಅನಂತ ಧನ್ಯವಾದಗಳು. ಶ್ರೀಮತಿ ಕವಿತಾ ಮೇಡಮ್ ಮತ್ತು ತಕ್ಕಲ್ಲಿ ಒಂದು ಸಂದೇಶವನ್ನು ಕೊಟ್ಟರು.